ಪ್ರತಿನಿಧಿಯಾಗಿ ದಿವಸ ಇಲ್ಲಿ ಇದೆಯಲ್ಲಪ್ಪ, ಇದೇ ಸಂಸ್ಕಾರ.
ಅಲ್ಲಿ ಬೆಳಗ್ಗೆನೆ ಬಂದು ಸ್ಟ್ಯಾಚುಗೆ ಎಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದು.
ನಮಗೆ ಬೇರೆ ಏನು ಸಂಬಂಧ ಇಲ್ಲ, ಒಳ್ಳೆ ನಡತೆ ಸಂಸ್ಕಾರ.
ಒಳ್ಳೆ ಚಿನ್ನದ ಶಾಸಕರು ಸ್ವಾಮಿ, ಭಾಳ ಒಳ್ಳೆ ಶಾಸಕರು ಮಾತ್ರ.
ಸುಮ್ಮನೆ ಇವರಿದ್ರೆ ಇವ್ರಿಗೆ ಹೇಳ್ತೀವಿ, ಇನ್ನೊಬ್ರಿದ್ರೆ ಅವ್ರಿಗೆ.
ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಹುಣಸೂರಿನ ಅರಸು ಕಲ್ಲಳ್ಳಿಗೆ ಕಾಂಗ್ರೆಸ್ ಮುಖಂಡ ರಮೇಶ್ ಕುಮಾರ್ ಅವರು ಭೇಟಿ ನೀಡಿ ದೇವರಾಜ ಅರಸು ಅವರ ಸಮಾಧಿಗೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಿದರು. ಇನ್ನು ಇದೇ ವೇಳೆ ಶಾಸಕ ಜಿ ಡಿ ಹರೀಶ್ ಗೌಡ ಅವರು, ಹುಣಸೂರು ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಅವರು ಸೇರಿದಂತೆ ಡಿ ದೇವರಾಜ ಅರಸು ಅವರ ಅಭಿಮಾನಿ ಬಳಗದವರು ಹಾಜರಿದ್ದರು. ಇನ್ನು ಇದೇ ವೇಳೆ ರಮೇಶ್ ಕುಮಾರ್ ಅವರು ಶಾಸಕ ಜಿ ಡಿ ಹರೀಶ್ ಗೌಡ ಅವರಿಗೆ ಯಾರೇ ಆದರೂ ಎಷ್ಟೇ ಅಧಿಕಾರದಲ್ಲಿ ಇದ್ದರೂ ಕೂಡ ಅವರಿಗೆ ಸಂಸ್ಕಾರ ಬಹಳ ಮುಖ್ಯ. ಇಂದು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಈ ಗ್ರಾಮದಲ್ಲಿ ಇರುವುದು ನಮಗೆಲ್ಲ ಸಂತೋಷ ತಂದಿದೆ. ಈ ಸಂಸ್ಕಾರ ಹೀಗೆ ಮುಂದುವರಿಯಲಿ ಎಂದು ಶಾಸಕ ಜಿ ಡಿ ಹರೀಶ್ ಗೌಡ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸರಳ ಸಜ್ಜನತೆಯುಳ್ಳ ಮಾಜಿ ಸ್ವೀಕರ್ ರಮೇಶ್ ಕುಮಾರ್ ಅವರು ಡಿ ದೇವರಾಜ ಅರಸು ಅವರ ಗರಡಿಯಲ್ಲಿ ಪಳಗಿದವರು. ಅವರ ಪುಣ್ಯಸ್ಮರಣೆಯ ಅಂಗವಾಗಿ ದೂರದ ಊರಿನಿಂದ ನೂರಾರು ಕಿಲೋಮೀಟರ್ ಪ್ರಯಾಣ ಬೆಳೆಸಿ ಅರಸು ಕಲ್ಲಳ್ಳಿಗೆ ಭೇಟಿ ನೀಡಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರನ್ನು ಸ್ಮರಿಸಿದರು. ಇನ್ನು ತಮ್ಮ ರಾಜಕೀಯ ಗುರುಗಳಾದ ಡಿ ದೇವರಾಜ ಅರಸು ಅವರ ಪುಣ್ಯಸ್ಮರಣೆ ಜನ್ಮ ಜಯಂತಿಯ ವೇಳೆ ನಾನು ಪ್ರತಿ ವರ್ಷ ಇಲ್ಲಿಗೆ ಭೇಟಿ ನೀಡುತ್ತೇನೆ ಎಂದು ತಿಳಿಸಿದರು.
ಸರ್ ನಮಸ್ಕಾರ ಸರ್.
ಅವನು ದೇವೇಗೌಡ ಮಗ ಚೆನ್ನಾಗಿ
ಹ್ಞೂ ಸರ್. ಸರಿ ಸರಿ ಸರಿ. ಇವ್ರದ್ದು ಫಸ್ಟ್ ಭೂಮಿ ಕೊಟ್ಟರೆ ಸರ್, ಅರಸು ಸಾಹೇಬ್ರದ್ದು ಇವ್ರಿಗೆ ಕೊಟ್ಟಿರೋದು ಅವ್ರ ಜಮೀನು. ಆ ಭೂ ಸುಧಾರಣೆ ಕಾಯ್ದೆ ಫಸ್ಟ್ ಮಾಡಿದಾಗ ಫಸ್ಟ್ ಜಮೀನು ಇವ್ರಿಗೆ ಕೊಟ್ಟಿರೋದು.
ಮೂರು ಸಾರಿ ಮೀಟ್ ಮಾಡಿದ್ದೇನೆ. ಇವ್ರ ಮನೆಗೆ ತುಂಬಾ ಹತ್ರ ನಾನು ಎಲ್ಲ. ಅವಾಗಲೇ ಪಾಪ ಅವರು ನಿಮ್ಮ ಬಗ್ಗೆ ಹೇಳ್ತಾ ಇರ್ತಿದ್ರು ಬಿಡಿ ಸರ್, ನಿಮ್ಮಂಥವ್ರು ಪಾಪ ಬಂದಿದ್ದಾರೆ.
ಭಾಳ ಕ್ಲೋಸು.
ಯಾರು ಯಾರು
ಹೋದ್ಸಲಿ ಬಂದಿದ್ರು ಇವರೆಲ್ಲ, ಸೂರಜ್ ಹೆಗ್ಡೆ ಅವರು, ಮಂಜುನಾಥ್ ಅವರು.
ಸೂರಜ್ ನೆನ್ನೆ ಫೋನ್ ಮಾಡಿದೆ, ಇವತ್ತೇನೋ ದೇವನಹಳ್ಳಿಲಿ ಮೀಟಿಂಗ್.
ಹ್ಮ್ ಹ್ಮ್.
ಒಂದು ವರ್ಷ ಮಿಸ್ ಆಗೋದು. ಮತ್ತೊಬ್ಬರಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಇಲ್ಲಿ ಬರೋದು ದಿವಸ ಆಗುತ್ತೆ.
ಆಯ್ತು, ಎಲ್ಲರೂ.